ಹಾಯ್, ಹಲೋ, ನಮಸ್ತೆ, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀನಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಪ್ಪು ರೀ ರಿಲೀಸ್ ಆಗಿದೆ ಅಂತ ಹೇಳ್ಬೋದು. ಇವತ್ತು ಥಿಯೇಟರಲ್ಲಿ ಫುಲ್ ಧೂಳ್ ಧಮಾಕಾನೇ ಬಂದಿದೆ ಅಂತ ಹೇಳ್ಬೋದು. ಸೊ ಫ್ಯಾನ್ಸಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಈಗ ನಮಗೂ ಕೂಡ ತುಂಬಾ ಖುಷಿಯಾಗಿದೆ. ಅವರನ್ನು ಥಿಯೇಟರಲ್ಲಿ ಹೋಗಿ ನೋಡೋದು ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತದೆ, ನನಗೂ ಕೂಡ ತುಂಬಾ ಖುಷಿ ಆಗ್ತದೆ. ಹಾಗೆ ಫ್ಯಾನ್ಸ್ ಕೂಡ ಎಷ್ಟೆಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ ಅಂತ ಹೇಳಿದರೆ ಸೈಕ್ಕಿತ್ತು. ನನಗೂ ಕೂಡ ನೋಡಿ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿ ತುಂಬಾ ಖುಷಿ ಆಗ್ತಿತ್ತು. ಸೊ ಎಷ್ಟೋ ಜನ ಈಗ ನಮ್ಮ ಹೀರೋಯಿನ್ಸ್ ಆಗಲಿ, ಈಗ ಕರ್ನಾಟಕದಲ್ಲಿ ಯಾರೆಲ್ಲ ಆ್ಯಕ್ಟರ್ಸ್ ಇದ್ದಾರೆ ಅಷ್ಟೂ ಜನ ಹೋಗಿ ಫಿಲ್ಮನ್ನು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಬಂದಿದ್ದಾರೆ. ಯಾವಾಗಲೂ ಕೂಡ ಪುನೀತ್ ರಾಜ್ಕುಮಾರ್ ಸರ್ ಒಂದು ಡೈಲಾಗ್ ಹೊಡಿತಾರೆ, first day first show Kannada cinema ನೋಡಿ ಫ್ಯಾನು ಗ್ಯಾ ಮ್ಯಾನು ಯಾಕೆ ನಾವು ಒಂದೇ ಇಲ್ಲಿ ಅಂತ. ಅದು Twinkle Twinkle Little Star song ಇದ್ದು. ಸೊ ನನಗಂತೂ ತುಂಬಾ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಸಿಕ್ಕಾಪಟ್ಟೆ ಒಂದು ಖುಷಿಯಾಗಿ ಕುಣಿತಿದ್ದೇವೆ. ಬಟ್ ಏನಂದರೆ ಮಂಗಳೂರು ಸೈಡಲ್ಲಿ ಅಷ್ಟು ಫ್ಯಾನ್ ಬೇಸ್ ಇಲ್ಲ ಅಂತಲ್ಲ, ಅಷ್ಟು ಫ್ಯಾನ್ ಬೇಸ್ ಇದೆ. ಬಟ್ ಈಗ ಸ್ವಲ್ಪ ನಮ್ಮ ಮಂಗಳೂರು ಸೈಡಲ್ಲಿ ಅಂದರೆ ಬೇರೆ ಮೈಸೂರು ಸೈಡಲ್ಲಿ, ಬ್ಯಾಂಗ್ಳೂರು ಸೈಡಲ್ಲಿ, ಒಂದೊಂದು ಎಲ್ಲಿ ಹುಬ್ಳಿ ಸೈಡ್ ಎಲ್ಲ ಕಡೆಯಲ್ಲಿ ಕೂಡ ಫ್ಯಾನ್ ಬೇಸ್ ಸಿಕ್ಕಿದೆ. ನಮ್ಮಲ್ಲಿ ಕೂಡ ಫ್ಯಾನ್ ಬೇಸ್ ಇದೆ, ಬಟ್ ಅಷ್ಟು ಇಲ್ಲ. ಬಟ್ ನಾವಿದ್ರೆ ಸಾಕು, ಒಂದೊಂದು ಜನ ಇದ್ದರೂ ಸಾಕು ಅಂತ ಹೇಳ್ಬೋದು. ಫ್ಯಾನ್ ಪೇಜ್ ಮತ್ತು ತುಂಬಾ ಇದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತಿದೆ, ಯಾಕಂದರೆ ಇಷ್ಟರ ತನಕ ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಹೀಗೆ ರೀ ರಿಲೀಸ್ ಆದ ಫಿಲ್ಮ್ ಇಷ್ಟು ಸೆಲೆಬ್ರೇಷನ್ ಕಡಿಮೆ ಆದದ್ದು. ಯಾಕಂದರೆ ಎಲ್ಲ ಒಂದು ಇಂಡ ಈಗ ಹೀರೋಸನ್ನು ನೋಡೋದಾದರೆ ನಮಗೆ ಎಲ್ಲ ಕಡೆಯಲ್ಲಿ ಕೂಡ ನ್ಯೂ ಫಿಲ್ಮಿಗೆ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ, ಓಲ್ಡ್ ಫಿಲ್ಮ್ ಯಾರು ನೋಡ್ತಾರೆ ಗುರು ಅಂತ. But when it comes to ಅಪ್ಪುನ film ಅಂತ ಹೇಳುವಾಗ ಎಲ್ಲರೂ ನೋಡೇ ನೋಡ್ತಾರೆ ಗುರು, ಯಾಕಂದರೆ ನಾವೆಲ್ಲ ಅಪ್ಪು ಫ್ಯಾನ್ಸ್ ಅಂತ ಹೇಳ್ಬೋದು. ಎಷ್ಟು ದಿನ ಹೋಗಲಿ, ಹೇಗೆ ಕೂಡ ಇರಲಿ, ನೈಟ್ ಶೋ ಇರಲಿ, we are ready, ನೋಡಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳ್ಬೋದು. ಸೊ ತುಂಬಾ ಖುಷಿ ಆಗ್ತದೆ. ಈಗ ಅಂತೂ ಫೋರ್ಟೀನಿಗೆ ರಿಲೀಸ್ ಆಗಿದೆ. ನಾವು ಎಂತ ಎಕ್ಸ್ಪೆಕ್ಟ್ ಮಾಡಿದ್ದು ಸೆವೆಂಟೀನ್ಗೆ ರಿಲೀಸ್ ಆಗ್ತದೆ, ಬಟ್ ಅಲ್ಲ, ಫೋರ್ಟೀನ್ಗೆ ರಿಲೀಸ್ ಆಗಿ ತುಂಬಾ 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 ನನಗೆ ಖುಷಿ ಆಗ್ತದೆ. ತುಂಬಾ ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಇನ್ಸ್ಟಾದಲ್ಲಿ ಆಗಲಿ, ಫೇಸ್ಬುಕ್ಕಲ್ಲಿ ಆಗಲಿ, ವಾಟ್ಸಪ್ಪಲ್ಲಿ ಆಗಲಿ, ಎಲ್ಲ ಕಡೆಯಲ್ಲಿ ಸ್ಟೇಟಸ್ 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 ಅವರೇ ಸ್ಟೇಟಸ್ ಇದೆ ಅಂತ ಹೇಳ್ಬೋದು, ನೀವು ನೋಡ್ಬೋದು. ಸೊ ಇದು ಅಪ್ಪು ಫಿಲ್ಮ್ ಯಶಸ್ಸು ಯಶಸ್ಸು ಕಾಣೋದಲ್ಲ, ನಮ್ಮ ಅಪ್ಪು ಫ್ಯಾನ್ಸ್ ಯಾರಿದ್ದಾರೆ ಅವರಿಗೆ ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಎಲ್ಲರಿಗಿಂತ ಅಪ್ಪು ಫ್ಯಾನ್ಸ್ ಜಾಸ್ತಿ ಕ್ರೇಜ್ ಇದೆ ಕರ್ನಾಟಕದಲ್ಲಿ ಅಲ್ಲ, ಇಡೀ ವರ್ಲ್ಡಲ್ಲಿ ಕಂಪೇರ್ ಮಾಡಿದರೆ ನಮ್ಮ ಒಂದು ಕರ್ನಾಟಕದಲ್ಲಿ ಅಪ್ಪು ಕ್ರೇಜ್ ತುಂಬಾ ಜಾಸ್ತಿ ಇದೆ ಅಂತ ನೋಡಲಿಕ್ಕೆ ಸಿಗ್ತದೆ ಅಂತ ಹೇಳ್ಬೋದು. ಯಾಕಂದರೆ we are Fan of Appu boss ಅಂತ ಹೇಳ್ಬೋದು. ಮತ್ತು ಅವರ ಏನೋ ಒಂದೊಂದು ಡೈಲಾಗ್ಸ್ ಇದೆ ಅಂತ ಹೇಳ್ಬೋದು, ಅದು ಕೂಡ ನೋಡೋಕೆ ತುಂಬ ಖುಷಿ ಆಗ್ತದೆ. ನಾವು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರ್ತೇವೆ. ಈಗ ನಂದು ತಾಲಿಬಾನಿಂದ ಇಟ್ಕೊಂಡು ಸಾಂಗನ್ನು ಇಟ್ಕೊಂಡು ಎಲ್ಲ ಕಡೆಯಲ್ಲಿ ಕೂಡ ಪ್ರಾಕ್ಟೀಸ್ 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 ಆಗ್ತದೆ. ಅಂದರೆ ಮನೆಯಲ್ಲಿ ಕೂಡ ಕುತ್ಕೊಂಡು ನಿಂತ್ಕೊಂಡು ಎಲ್ಲ ಕಡೆಯಲ್ಲಿ ಕೂಡ ಅದು ಅಪ್ಪು ಹವಾನೇ ಇದೆ ಅಂತ ಹೇಳ್ಬೋದು. ಮನೆಯವರು ಕೂಡ ನಮ್ಮ ಅಪ್ಪು ಅವರು ಅಂದರೆ ತುಂಬ ಇಷ್ಟ, ನಮಗೂ ಕೂಡ ಅಪ್ಪು ಅವರಂದ್ರೆ ತುಂಬ ಇಷ್ಟ. ನಿಮಗೆ ಹೇಗೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಅಪ್ಪು ಫಿಲ್ಮ್ ನೋಡಲಿಲ್ಲ, ಭಾರತ್ ಮಾಲ್ ಅಂದರೆ ನಮ್ಮ ಮಂಗಳೂರಲ್ಲಿ ಭಾರತ್ ಮಾಲ್ ಇದೆ, ಅಲ್ಲಿ ಶೋ ಇದೆ, ಫಸ್ಟ್ ಶೋ ಇದೆ, ಅಂದರೆ ಒಂದು ಶೋ ಇದೆ, ನೀವೆಲ್ಲ ನೋಡಿ ಅಂತ ಹೇಳಿ, ಹಾರೈಸಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕ ಅಂಟಿಲ್ ಲೈಕ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.